ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ಏರಿಯಾ ಡಾಮಿನೇಷನ್ ಕುರಿತು ಬೀದರ ನಗರದಲ್ಲಿ ಅರೆಸೇನಾ ಪಡೆ ಹಾಗೂ ಸಿವಿಲ್ ಪೊಲೀಸರಿಂದ ರೂಟ್ ಮಾರ್ಚ್ ನಡೆಯಿತು. ಅಂಬೇಡ್ಕರ ವೃತ್ತ, ಬಸವೇಶ್ವರ ವೃತ್ತ, ನಯಾ ಕಮಾನ, ಚೌಬಾರ, ಗವಾನ ಚೌಕ್, ಶಹಗಂಜ್ ಮೂಲಕ ನಡೆದು ಅಂಬೇಡ್ಕರ್ ವೃತ್ತದಲ್ಲಿ ಮುಕ್ತಾಯವಾಯಿತು. ಅರೆಸೇನಾ ಪಡೆ ಹಾಗೂ ಸಿವಿಲ್ ಪೊಲೀಸರು ಸೇರಿದಂತೆ ಒಟ್ಟು 250ಕ್ಕೂ ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಿದ್ದರು. ಇದಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್.ಎಲ್ ಅವರು ಚಾಲನೆ ನೀಡಿದರು. CISF assistant commandant Sunil Kumar, company commander inspector Ravi, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮಹೇಶ ಮೇಘಣ್ಣವರ ಹಾಗೂ ಚಂದ್ರಕಾಂತ ಪೂಜಾರ, ಡಿವೈಎಸ್ಪಿ ಶಿವನಗೌಡ ಪಾಟೀಲ, ಸಿಪಿಐಗಳಾದ ಹನುಮರೆಡ್ಡೆಪ್ಪ, ವಿಜಯಕುಮಾರ, ಸಂತೋಷ ಕುಮಾರ್ ಸೇರಿದಂತೆ ಅರೆಸೇನಾ ಪಡೆ ಹಾಗೂ ಸಿವಿಲ್ ಪೊಲೀಸ್ ಇಲಾಖೆಯ ಇತರೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಸರ್ ನಮಸ್ತೆ ಸರ್. ಈಗ ಇದು ಸರ್, ನಮ್ಮದು ಅಂಬೇಡ್ಕರ್ ಸರ್ಕಲ್ ಐದು. ಯಾರು ಟೀ ಕುಡಿದ್ರೆ ನೋಡಿ ಆಫೀಸರ್.
ಟೀ ಕುಡ್ರಪ್ಪ, ಯಾರು ಟೀ ಕುಡಿದ್ರೆ? ಉಧರ್ ಜಾओ, ಉಧರ್ ಜಾओ.